ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Deepthideepu makeup artist, Ramanagara. ನಾವಿವತ್ತು ಎಲ್ಲೋಗ್ತಾ ಇದ್ದೀವಿ ಅಂತ ಅಂದರೆ, ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ನಿಮಿಷಾಂಬಗೆ ಅಂತ. ನಮ್ಮ ಮನೆಯವ್ರ ಟೈಮ್ ಇತ್ತು ಅಂತ ಗೌಡಗೆರೆ ಕರ್ಕೊಂಡೋದ್ರು, ಇನ್ನೂ ಟೈಮ್ ಇದೆ ಅಂತ. ಬಟ್ ತುಂಬ ರಶ್ ಇತ್ತು ಅವತ್ತು, ಸಂಡೇ ಬೇರೆ ಆಗಿತ್ತು. ನನ್ನ ಮಕ್ಕಳು ಕೂಡ ತುಂಬ ಖುಷಿಯಾಗಿದ್ದರು ನೋಡಿ ಅಲ್ಲಿ. ಯಾಕಂದರೆ ಅವ್ರನ್ನ ಫಸ್ಟ್ ಟೈಮ್ ನಾವು ಅಲ್ಲೇ ಕರ್ಕೊಂಡೋಗಿದ್ದು. ನಾನು ಸುಮಾರು ಸತಿ ಹೋಗಿದ್ದೀನಿ, ಬಟ್ ಈ ಸರಿ ಹೋದಾಗಲೇ ಗೊತ್ತಾಗಿದ್ದು ಅಲ್ಲಿ ಅಷ್ಟು ಚೆನ್ನಾಗಿ ಎಲ್ಲ ಮಾಡಿದ್ದಾರೆ ಅಂತ. ನಾವು ಹೋದಾಗ ಈ ಥರ ಎಲ್ಲ ಇರಲಿಲ್ಲ. ಅದಾದಮೇಲೆ ನಾವಿಲ್ಲಿ ಮ್ಯೂಸಿಯಂ ಅಂತ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ನಮ್ಗೆ ಅಲ್ಲಿದೆ ಅಂತಲೇ ನಮ್ಗೆ ನಿಜ ಇಷ್ಟು ದಿನ ಗೊತ್ತೇ ಇರಲಿಲ್ಲ. ಅದಾದಮೇಲೆ ಒಬ್ಬರಿಗೆ ದೊಡ್ಡೋರಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಮಕ್ಕಳಿಗೆಲ್ಲ ಏನು ಚಾರ್ಜ್ ಇಲ್ಲ. ಹದಿನೈದು ವರ್ಷದ ಒಳಗಡೆ ಮಕ್ಕಳಿಗೆ ಯಾವುದೇ ಥರ ಚಾರ್ಜ್ ಮಾಡೋದಿಲ್ಲ. ಯಾಕಂದರೆ ಇದೆಲ್ಲ ಮಕ್ಕಳು ನೋಡೋ ಅಂಥದ್ದು. ಆ ಥರ ಮಾಡಿ ನಿಜವಾಗ್ಲೂ ಅವರು ಜನಕ್ಕೆ ಅನುಕೂಲ ಮಾಡಿದ್ದಾರೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಹಳೆ ಕಾಲದ್ದು ಎಲ್ಲ ಥರದ್ದು ಕವಿಗಳಾಗಿರ್ಬೋದು, ಹಳೆ ಹಳ ಹಳೆ ಕಾಲ ಇದು ಅಕ್ಕ ಮಹಾದೇವಿ, ಮಲ್ಲಮ್ಮ ಅವರು, ಆಮೇಲೆ ಇನ್ನೂ ಸುಮಾರು ಜನದ ಬಗ್ಗೆ ಅಲ್ಲಿ ತುಂಬ ಚೆನ್ನಾಗಿ ಸ್ತಬ್ಧ ಚಿತ್ರಗಳನ್ನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾವು ಇವೆಲ್ಲ ನಾವು ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಮತ್ತು ಇದು ಬಂದು ನವದುರ್ಗೆಗಳದ್ದು, ನವ ಅವತಾರಗಳದ್ದು. ಇದು ನವರಾತ್ರಿನಲ್ಲಿ ನಮಗೆ ಪ್ರತಿದಿನಕ್ಕೂ ಒಂದೊಂದು ದೇವಿದು ಹೇಗೆ ಇರುತ್ತೆ ಆ ವಿಗ್ರಹಗಳನ್ನೆಲ್ಲನೂ ಚ ತುಂಬ ಚೆನ್ನಾಗಿತ್ತು ಮಾತ್ರ. ದೇವಿದು ಮಾತ್ರ ಎಂಡೇ ಎಲ್ಲಿ ಎಂಡೇ ಇಲ್ವೇನೋ ಅನ್ನೋ ಥರ ಇತ್ತು. ಹೋಗ್ತಿದ್ರೆ ಯಾವಾಗ ಮುಗಿಯುತ್ತೋ ಅನ್ನೋ ಥರ ಇತ್ತು. ಇದು ಚನ್ನಪಟ್ಟಣದ ಪಾಳೆಗಾರರದು ಸ್ಟ್ಯಾಚು ಮತ್ತು ಕೆಂಪೇಗೌಡ ಅವ್ರದ್ದು ಸ್ಟ್ಯಾಚು ಇದು. ಇದನ್ನು ನೋಡಿ ತುಂಬ ಖುಷಿಯಾಯಿತು. ಅದಾದಮೇಲೆ ಕಾಳಿಕಾಂಬ ಮಾತೆದು ಎಲ್ಲನೂ ಇಂಥದ್ದು ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಮಕ್ಕಳು ತುಂಬ ಖುಷಿಪಟ್ಟರು. ಯಾಕಂದರೆ ಅವ್ರಿಗೆಲ್ಲ ಈ ಥರದ್ದೆಲ್ಲ ನಾವು ತೋರಿಸ್ಬೇಕಾದದ್ದು. ಯಾಕಂದರೆ ಹಳೇ ಕಾಲದ್ದು ಜೀವನನ ನಾವು ಮತ್ತೆ ಅದನ್ನು ತೋರ್ಸೋಕ್ಕಾಗೋದಿಲ್ಲ. ಅವರು ಆಗಿನ ಕಾಲದವರೆಲ್ಲ ಹೇಗೆ ಬದುಕ್ತಿದ್ರು ಅಂತ ಅವ್ರಿಗೇನು ಗೊತ್ತಾಗುತ್ತೆ ಅಲ್ವಾ? ಏನೂ ಗೊತ್ತಾಗಲ್ಲ. ಈಗಿನ ಸಿಚುವೇಷನಲ್ಲಿ ಪ್ರೆಸೆಂಟ್ ಹೆಂಗಿರುತ್ತೆ ಹಂಗೆ ನೋಡಿರ್ತಾರೆ. ಬಟ್ ಹಳಬ್ರೆಲ್ಲ ಈ ಥರ ಇದ್ರಾ, ಈ ಥರ ಮಾಡ್ತಾಯಿದ್ರಾ ಅಂತ ನಮಗೆ ಗೊತ್ತಾಗಲ್ಲ. ಹೋಗ್ತಾ ಹೋಗ್ತಾ ನಿಮ್ಗೆ ಇನ್ನೂ ಇದು ಮುಗಿದ ನಂತರನೂ ತುಂಬ ಸ್ಟ್ಯಾಚುಗಳು ಸಿಗುತ್ತೆ. ಮಾ ಇವ್ರದ್ದು ಮೈಸೂರು ಮಹಾರಾಜ್ರದ್ದಿರ್ಬೋದು, ಎಲ್ಲ ಥರದ್ದು ರಾಜರುಗಳ್ದು ಸ್ಟ್ಯಾಚು ಇಟ್ಟಿದ್ದಾರೆ. ಮತ್ತು ಸೈನ್ಸ್ಗೆ ಸಂಬಂಧಪಟ್ಟದ್ದೆಲ್ಲ ಇಟ್ಟಿದ್ದಾರೆ. ನೋಡಿ, ಇದು ದೊಡ್ಡ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರುಗಳ್ದು ಸ್ಟ್ಯಾಚು ಇಟ್ಟಿದ್ದಾರೆ. ಆಮೇಲೆ ನಮ್ಮ ಇವ್ರನ್ನ ಹೇಗೆ ಗಲ್ಲಿಗೆ ಹಾಕ್ತಾಯಿದ್ರು, ಸ್ವಾತಂತ್ರ್ಯ ಹೋರಾಟಗಾರರನ್ನ ಹೇಗೆ ಗಲ್ಲಿಗೆ ಹಾಕ್ತಾಯಿದ್ರು ಅನ್ನೋದು ಕೂಡ ಹಾಕಿದ್ದಾರೆ. ಮತ್ತು ಆಗಿನ ಕಾಲದಲ್ಲಿ ಯಾ ಹೇಗೆ ಮಡಿಕೆ ತಯಾರಿಸ್ತಿದ್ರು, ಬಟ್ ಬಟ್ಟೆ ಹೇಗೆ ತಯಾರಿಸ್ತಿದ್ರು, ಬಟ್ಟೆಗೆ ಹೇಗೆ ಬಣ್ಣ ಬಿಡ್ತಾಯಿದ್ರು, ಮತ್ತು ಎಲ್ಲ ಥರ ವಿಷಯಗಳ್ನು ಅಲ್ಲಿ ಕವರ್ ಮಾಡಿದ್ದಾರೆ. ಮರ ಮಾಡೋದು, ಬುಟ್ಟಿ ಹೆಣೆಯೋದು, ಆಮೇಲೆ ಶಾಸ್ತ್ರ ಕೇಳೋಕ್ಕೆ ಶಾಸ್ತ್ರಿಗಳ ಹತ್ರ ಹೋಗ್ತಾ ಇದ್ದಿದ್ದು, ಆಮೇಲೆ ಗಾಣದಲ್ಲಿ ಹೇಗೆ ಎಣ್ಣೆ ತೆಗಿತಾಯಿದ್ರು, ಗೌಡ್ರ ಮನೆ ಹೆಂಗಿತ್ತು, ಪಂಚಾಂಗ ಶಾಸ್ತ್ರ ಹೆಂಗಿತ್ತು, ಕುಲುಮೆ ಹೆಂಗೆ ಮಾಡ್ತಾಯಿದ್ರು. ಈ ಈ ಈ ಥರ ಕುಲುಮೆಗಳು ಆ ಥರದ್ದೆಲ್ಲ ನಾವು ಆಗಿನ ಇದ್ರಲ್ಲಿ ನೋಡಿದ್ದೀವಿ ಹೊರತು ನಮ್ಮ ಮಕ್ಳುಗಳು ಈ ಥರ ಯಾವುದೇ ಕಾರಣಕ್ಕೂ ನೋಡ್ತಾ ಇಲ್ಲ ಬಿಡಿ. ಯಾಕಂದರೆ ಈ ಥರದ್ದೆಲ್ಲ ನಾವು ನೋಡಬೇಕು ಅಂತಂದರೆ ನಿಜವಾಗ್ಲೂ ನಮ್ಮ ಒಂದು ಸತಿ ಅಲ್ಲಿ ವಿಸಿಟ್ ಮಾಡಲೇಬೇಕು ಅಂತ ಅನ್ನಿಸ್ತು. ಪ್ರತಿಯೊಂದು ವಿಷಯನೂ ಯಾವುದೂ ಕೂಡ ಅಲ್ಲಿ ಬಿಟ್ಟಿದ್ದಾರೆ ಅಂತಲೇ ನನಗೆ ಅನ್ನಿಸ್ಲಿಲ್ಲ. ಎಲ್ಲ ಥರ ವಿಷಯನೂ ತೋರಿಸಿದ್ದಾರೆ. ಹಳ್ಳಿ ಜನ ಜನ ಜೀವನ ಹೇಗಿತ್ತು, ಹಳೆ ಕಾಲದಲ್ಲೆಲ್ಲ ನಾವು ಹೇಗೆ ಹೇಗಿದ್ವಿ, ಹೇಗಿದ್ದು ಈಗ ಜನ್ರೇಷನ್ ಹೆಂಗಾಗಿದೆ, ಮಕ್ಳುಗಳು ಹೇಗೆ ಆಟ ಆಡ್ತಾಯಿದ್ರು, ಎಲ್ಲ ಥರದ್ದು ಕೂಡ ತೋರಿಸಿದ್ದಾರೆ. ಇಂಥದ್ದು ತೋರಿಸಿಲ್ಲ ಅನ್ನೋಂಗೆ ಇಲ್ಲ. ಯಾಕಂದರೆ ಮಕ್ಕಳನ್ನ ಒಂದು ಸತಿ ನಿಜವಾಗ್ಲೂ ಹೇಳ್ತೀನಿ, ಕರ್ಕೊಂಡೋಗಿ ತೋರಿಸಿ. ಯಾಕಂದರೆ ಬರೀ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಕರ್ಕೊಬಂದರೆ ಸಾಲದು, ನಮಗೆ ಈ ಥರದ್ದೆಲ್ಲನೂ ನಾವು ತೋರಿಸ್ದಾಗ ಅವ್ರಿಗೂ ಒಂದು ನಾಲೆಡ್ಜ್ ಬರುತ್ತೆ, ಓ ಈ ಥರನೂ ಇದ್ವಿ, ಈ ಥರನೂ ಇದ್ದು ಇದ್ದರು ಜನ ಅಂತ ಅಂದ್ಬಿಟ್ಟು. ಈಗ ಈ ಥರದ್ದೆಲ್ಲ ನಾವು ಕಾಣೋಕ್ಕೆ ಸಿಗಲ್ಲ. ಶಿಲ್ಪಿಗಳು ಈಗೂ ಶಿಲ್ಪಿಗಳು ಇದ್ದಾರೆ, ಬಟ್ ಏನಂತಂದರೆ ಆಗಿಂದ ಆಗಿನ ಶಿಲ್ಪಕಾರರದ್ದು ಕೈ ಚಳಕನೇ ಬೇರೆ ಅಲ್ವಾ. ಇದು ಒಟ್ಟು ಕುಟುಂಬದಲ್ಲಿ ಡ್ಯಾನ್ಸ್ ಹೆಂಗೆ ಮಾಡಿಸ್ತಾಯಿದ್ರು, ಭರತನಾಟ್ಯಮ್ದು ಅದು ಎಲ್ಲ ಎಲ್ಲ ಥರ ಸ್ವೀಟ್ ಹೆಂಗೆ ಸಿಗ್ತಿತ್ತು, ನಿಜವಾಗ್ಲೂ ಪ್ರತಿಯೊಂದು ವಿಷಯನೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಆಯುರ್ವೇದಿಕ್ಕಾಗಿ ನಮಗೆ ಹಾಸ್ಪಿಟ್ಲ್ಗಳು ಇಲ್ದಿದ್ದಾಗ ಅವಾಗೆಲ್ಲ ಮನೆ ಮದ್ದು ಆಯುರ್ವೇದಿಕ್ಕೇ ನಮಗೆ ಜಾಸ್ತಿ ವರ್ಕ್ ಆಗ್ತಾಯಿದ್ದಿದ್ದು. ಇವಾಗೆಲ್ಲ ಆ ಥರ ಇಲ್ಲವೇ ಇಲ್ಲ. ಆಮೇಲೆ ಜನ ಹೇಗೆ ಟೈಮ್ ಪಾಸ್ ಮಾಡ್ತಾಯಿದ್ರು ನೋಡಿ. ಆ ಕಾಲದಲ್ಲೆಲ್ಲ ಟಿ ವಿ ಇರ್ತಾಯಿರಲಿಲ್ಲ. ಈ ಥರ ಜನ ಕೂತ್ಕೊಂಡು ಹೊಂದಾಣಿಕೆಯಿಂದ ಆಟಗಳನ್ನ ಆಡ್ತಾಯಿದ್ರು. ಹಸುವಿಂದ ಪ್ಯೂರ್ ಹಾಲು ಸಿಗ್ತಿತ್ತು ನಮಗೆ. ಇವಾಗೆಲ್ಲ ಪೌಡ್ರ್ ಹಾಲುಗಳು ಎಲ್ಲ ಥರ ಸಿಗುತ್ತೆ. ಗೌಡ್ರ ಮನೆ ಹೆಂಗಿತ್ತು, ಈ ತಾಮ್ರ ಹಿತ್ತಾಳೆಲ್ಲ ಹೆಂಗೆ ವ್ಯಾಪಾರ ಮಾಡ್ತಿದ್ರು, ಹೆಂಗೆ ಕೊಳ್ಕೋತಾಯಿದ್ರು, ನಿಮ್ಮ ಚಿನ್ನನ ಹೇಗೆ ನಾವು ತ ಆಚಾರ್ರ ಹತ್ರ ಹಾಕ್ತಾಯಿದ್ವಿ. ಈಗೆಲ್ಲ ಆಚಾರಗಳು ಕಣ್ಮರೆ ಆಗಿಬಿಟ್ಟಿದ್ದಾರೆ. ಆಮೇಲೆ ಚಪ್ಪಲಿ ಈಗೆಲ್ಲ ನಾವು ಬಾಟಾ ಶೋರೂಮ್ಗಳಲ್ಲಿ ಬ್ರ್ಯಾಂಡ್ ಬ್ರ್ಯಾಂಡು ತಗೋತೀವಿ. ಆಗಿನ ಕಾಲದಲ್ಲಿ ಯಾವ ಬ್ರ್ಯಾಂಡು ಇರಲಿಲ್ಲ, ಎಲ್ಲ ಇದು ಮಾಡ್ತಿದ್ರು. ಇದು ಬಂದು ಮೈಸೂರು ಮಹಾರಾಜರುಗಳ್ದು ಸ್ಟ್ಯಾಚು. ಆಮೇಲೆ ಹೋಗ್ತಾ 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 ನಿಜವಾಗ್ಲೂ ಇಂಥದ್ದಿಲ್ಲ ಅನ್ನಂಗಿರಲಿಲ್ಲ. ಶಿವಕುಮಾರ್ ಸ್ವಾಮೀಜಿ, ಬಾಲಗಂಗಾಧರ ಸ್ವಾಮೀಜಿ, ಮಾ ಬೇಡರ ಕಣ್ಣಪ್ಪ ಮತ್ತು ಸಿದ್ದಪ್ಪಾಜಿಯವರು, ಇವರು ಅಂಧರಾಗಿದ್ದರು. ಅದನ್ನೆಲ್ಲ ನೋಡಿಕೊಂಡು ನಾವು ತುಂಬ ಖುಷಿಪಟ್ವಿ. ಆನ್ the way ಮತ್ತು ಈಗ ಟೈಮ್ ಆಯಿತು ನೋಡಿ, ಆಲ್ರೆಡಿ ನಾಲ್ಕು ಗಂಟೆ ಹತ್ತತ್ರ, ಐದು ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು ಅನಿಸುತ್ತೆ ನಾವು ನಿಮಿಷಾಂಬ ತಲುಪೋಸರಲ್ಲಿ. ಕತ್ತಲೆ ಆಗೋಗ್ತಾಯಿತ್ತು. ನನ್ನ ಮಕ್ಕಳು ನೀರಲ್ಲಿ ಬೇರೆ ಆಡಬೇಕು ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ತಂದಿದ್ದರು. ಆ್ಯಕ್ಚುಲಿ ನಾವು ಆಡಲಿ, ಯಾಕಂದರೆ ಈ ಥರ ನಾವು ಬರೋದೇ ಅಪರೂಪ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ, ಹೋದ್ವಿ ಅಲ್ಲಿಗೆ. ಅದಾದಮೇಲೆ ಲಾಸ್ಟ್ ನಾವು ಶ್ರೀರಂಗಪಟ್ಟಣಕ್ಕೂ ಹೋಗಿದ್ವಿ, ಟೈಮ್ ಇತ್ತು ಅಂದ್ಬಿಟ್ಟು. ಚೆನ್ನಾಗಿತ್ತು, ಯಾಕಂದರೆ ಒಳಗಡೆ ಎಲ್ಲ ನಾವು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಾನು ಫೋಟೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.